ಹಾಯ್ ಫ್ರೆಂಡ್ಸ್, ಎಲ್ಲ ನಿನ್ನೆ ಪ್ರಿಪ್ರೇಷನ್ಸ್ ಹೆಂಗೆ ಮಾಡ್ಕೊಂಡ್ವಿ ಅಂತ ವೀಡಿಯೋ ನೋಡ್ಕೊಬಂದ್ರಿ ಅಲ್ವಾ? ಇದು ನೆಕ್ಸ್ಟ್ ಡೇದು. ಆ್ಯಕ್ಚುಲಿ ನಾನು ರೆಡಿಯಾಗಿ ಬಂದೆ. ನನ್ನ ಫ್ರೆಂಡ್ PK ಎಷ್ಟು ವರ್ಷ ಆಗಿತ್ತು ಅಂದರೆ ನಮ್ಮ ಮನೆ ಕಟ್ಟಿದ ಗೃಹ ಪ್ರವೇಶಕ್ಕೆ ಬಂದಿದ್ದು ಇವಳು. ಇವಾಗಲೇ ನಾನು ಮೀಟ್ ಮಾಡಿದ್ದು. ಅಂದರೆ ಕಾಂಟ್ಯಾಕ್ಟಲ್ಲಿ ಇದ್ವಿ ನಾನು ಅವಳು. ಅವಾಗವಾಗ ಮೀಟ್ ಮಾಡೋಕ್ಕಾಗ್ತಿರ್ಲಿಲ್ಲ, ಟೈಮ್ ಕೂಡ ಬಂದಿರಲಿಲ್ಲ. ಆ್ಯಕ್ಚುಲಿ ಇದು ಒಳ್ಳೆ ಟೈಮ್ ಬಂದಿದೆ, ಎಲ್ಲರನ್ನೂ ಒಂದೇ ಕಡೆ ಮೀಟ್ ಮಾಡೋವಂಥದ್ದು. ಸೊ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಜೊತೆಗೆ ಎಲ್ಲ ಫ್ರೆಂಡ್ಸು ಬಂದಿದ್ರಲ್ವ, ಎಷ್ಟು ಚೆನ್ನಾಗಿತ್ತು ಅಂದರೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಷ್ಟು ಟೈಮ್ ಸಿಗಲಿಲ್ಲ ಅನ್ನೋದು ಬಿಟ್ಟರೆ ಅಲ್ಲಿ ಸ್ಟೇಜ್ ಮೇಲೆ ಹೋಗೋದು, ಅದೇನು ಮಾತಾಡೋದು, ಅಥವಾ ಅಲ್ಲಿ ಹೆಂಗೆ ಬರಬೇಕು, ಇದ್ರ ಬಗ್ಗೆನೇ ಟೆನ್ಷನ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ಪ್ರತಿಯೊಬ್ಬರು ಟೀಚರ್ಸ್ಗಳನ್ನ ನೋಡ್ತಾ ಇದ್ದಾಗ್ಲೂ ಅವ್ರವ್ರದ್ದು ಮೆಮೊರೀಸ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ನಾವು ಓದಬೇಕಿದ್ದಾಗ ನಮ್ಗವಾಗ ಮೊಬೈಲು, TV ಈ ಥರ ಜಾಸ್ತಿ ಅಡಿಕ್ಷನ್ಸ್ ಇರಲಿಲ್ಲ. ಫ್ರೆಂಡ್ಸು, ಹೊರ್ಗಡೆ ಆಟ, ನಮ್ಗೆ ಅವಾಗ 50 ಪೈಸಾ ಒಂದು ರೂಪಿ ಸಿಕ್ಕಿದ್ರೇ ಖುಷಿ. ಏನೋ ಅದರಲ್ಲಿ ಏನಂದರೆ ಶುಂಠಿ ಪೆಪ್ರಿಮೆಂಟ್ ತೊಗೊಳ್ಳೋದು, ಮತ್ತು ಚಿಂಗಮ್ ತೊಗೊಳ್ಳೋದು, 1 ರೂಪಾಯಿ ಸೀಬೆಕಾಯಿ, ನೆಲ್ಲಿಕಾಯಿ, ಈ ಥರ ಸಣ್ಣ ಪುಟ್ಟ ಗುಳ್ಳೆ ಪೆಪ್ರಿಮೆಂಟು, ಶುಂಠಿ ಪೆಪ್ರಿಮೆಂಟು, ಈ ಥರದ್ದೇ ತುಂಬ ಖುಷಿಯಾದ ವಿಚಾರಗಳದೆಲ್ಲ ನೆನೆಸ್ಕೊತಾ ಇದ್ದರೆ ಎಷ್ಟು ಮಜಾ ಇತ್ತು ಅಂದರೆ ಒಂದು ಸ್ವಲ್ಪನೂ ನಮ್ಗೆ ಅವಾಗ ಮೊಬೈಲೇ ಕೈಯಲ್ಲಿ ಇರ್ತಿರ್ಲಿಲ್ಲ. ಅದಕ್ಕೆ ಸ್ವಲ್ಪ ಏನಂದರೆ ಕಾಂಪಿಟೇಷನ್ ಇರ್ತಿತ್ತು ಓದಬೇಕು ಅಂದಾಗ, ಅವ್ರಿಗಿಂತ ನಾನು ಮಾರ್ಕ್ಸ್ ತೆಗಿಬೇಕು, ಚೆನ್ನಾಗಿ ಓದಬೇಕು, ಎಲ್ಲ ಎಲ್ಲಿ ಮಾರ್ಕ್ಸ್ ಕಮ್ಮಿ ಆಗಿಬಿಡುತ್ತೋ, ಸ್ವಲ್ಪ ಕಾನ್ಸಂಟ್ರೇಷನ್ ಓದಿದ ಮೇಲೂ ಇತ್ತು ಅಂತಲೇ ಹೇಳ್ಬೋದು. ಜೊತೆಗೆ ಇವತ್ತಿನ ಪ್ರೋಗ್ರಾಮಲ್ಲಿ ಎಲ್ಲ ಥರ ಮೆಮೊರೀಸ್ನ ನಾವು ನೆನಪಿಸ್ಕೊತಾ ಹೋದ್ವಿ. ನಮ್ಮ ಟೀಚರ್ಸ್ನ ನೋಡಿದಾಗ ತುಂಬ ಖುಷಿಯಾಯಿತು. ಎಲ್ಲ ಗುರುಗಳು, ನಮ್ಮ ಮೇಡಮ್ MSK ma'am ಕೂಡ ಬಂದಿದ್ದರು. ಪಾಪ ಅವ್ರಿಗೆ ಹುಷಾರಿರಲಿಲ್ಲ, ಆದರೂ ಕೂಡ ನಾನೆಲ್ಲರನ್ನೂ ನೋಡಬೇಕು ಅಂತ ಬಿಡುವು ಮಾಡ್ಕೊಂಡು ಬಂದಿದ್ದರು. ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಎಷ್ಟು ಖುಷಿ ಆಯಿತು ಅಂದರೆ ಹೇಳೋಕ್ಕಾಗ್ತಿರ್ಲಿಲ್ಲ. ಎಲ್ಲ ಫ್ರೆಂಡ್ಸ್ನು ಮೀಟ್ ಮಾಡಿದಾಗಲೂ ಸಖತ್ತು ಏನೋ ಒಂಥರ ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆಮೇಲೆ ಎಲ್ಲ ಒಬ್ರಿಗೊಬ್ರು ಒಬ್ರಿಗೊಬ್ರು ಬರ್ತಾ ಬರ್ತಾ ಜಾಯ್ನ್ ಆಗ್ತಾ ಹೋದರು. ಸೊ ಅಲ್ಲಿ ನನ್ನ ಸ್ವಲ್ಪ ಆ್ಯಂಕರಿಂಗ್ ಇತ್ತು, ನಾನು ಮತ್ತು ಪ್ರದೀಪ ಇಬ್ಬರು ಮಾಡಿದ್ವಿ. ಜೊತೆಗೆ PKನೂ ಮಾಡಿದ್ಲು. ಹಾಗೆ ಒಬ್ಬೊಬ್ರದ್ದೇ ಒಬ್ಬೊಬ್ರದ್ದೇ ಅನಿಸಿಕೆಗಳನ್ನು ಕೂಡ ಹೇಳ್ಕೊಂಡು ಹೋದ್ರು. ಮತ್ತು ಟೀಚರ್ಸ್ ಕೂಡ ಅಷ್ಟೇ, ಅವ್ರ ಮಾತು ಕೆಲವೊಂದು ರೆಕಾರ್ಡಿಂಗ್ ಮಾಡ್ಕೊಂಡಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು ಅವ್ರ ಸ್ಪೀಚು. ಎಷ್ಟೋ ವರ್ಷ ಆದಮೇಲೆ ಅವ್ರು ಮಾತಾಡಿದ್ದನ್ನ ಕೇಳಿಸ್ಕೊಂಡಿದ್ದು. ಜೊತೆಗೆ ಎಲ್ಲ ಫ್ರೆಂಡ್ಸ್ನ ನೋಡ್ತಾ ಇದ್ವಲ್ಲ, ಏನೋ ಒಂಥರ ಖುಷಿ ನೋಡೋದಕ್ಕೆ. ಖುಷಿ ಅಂತ ಅಂದರೆ ಎಲ್ಲರೂ ಒಂದೇ ವೇದಿಕೆಯಲ್ಲಿ ಯಾವಾಗ ಚಿಕ್ಕವರಿದ್ದಾಗ ಸ್ಕೂಲಲ್ಲಿ ಕ್ಲಾಸಲ್ಲಿ ಕೂತ್ಕೊಂಡು ಪಾಠ ಕೇಳ್ತಿದ್ದು, ಇಲ್ಲೆಲ್ಲ ಒಂದೇ ಕಡೆ ನೋಡಿದ್ವಲ್ವ.
ಎಲ್ಲ ಟೀಚರ್ಸ್ಗಳಿಂದ ದೀಪನ ಬೆಳಗಿಸಿದ್ವಿ ಫಸ್ಟು. ಆಮೇಲೆ ಪ್ರೇಯರ್ ಶಾರದಾ ದೇವಿಗೆ ಪೂಜೆ ಮಾಡಿಸಾದ್ಮೇಲೆ ಪ್ರೇಯರ್ ಕೂಡ ಮಾಡಿಸಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ನಮ್ಮ ಪುಣ್ಯಕ್ಕೆ ನಮ್ಮ MKR sir ಕೂಡ ಇದ್ದರು. ಅವ್ರ ಕೈಯಲ್ಲಿ ಪೂಜೆ ಮಾಡಿಸಿದ್ದೇ ಒಂಥರ ಧನ್ಯ ಅಂತಲೇ ಹೇಳ್ಬೋದು ನಾವು. ಯಾಕೆ ಅಂತ ಅಂದರೆ ಅವರು ನೋಡಿ ಅಂಥ ಹಿರಿಯರು, ನಮ್ಮ ಗುರುಗಳು ಅಂಥವರು ಒಂಥರ ಅವ್ರು ಅಂಥ ಅನುಭವಸ್ಥರು ಕೈಲಿ ನಾವು ಮಾಡಿದ್ದೀವಲ್ವ, ಅದೇ ನಮ್ಮ ಪುಣ್ಯ. ನಾವಂತೂ ಇಂಥ ಪುಣ್ಯಕ್ಷೇತ್ರದಲ್ಲಿ ಓದಿ ಅಂಥ ಪುಣ್ಯನ ಗಳಿಸ್ಕೊಂಡಿರೋದೇ ಒಂದು ಖುಷಿ ಕೂಡ. ನನಗಂತೂ ಅದು ಮರೆಯೋಕ್ಕಾಗದೇ ಇರೋ ಕ್ಷಣ. ಮತ್ತು ಎಲ್ಲ ಟೀಚರ್ಸ್ಗೆ ಮತ್ತು ಇದು ಈ ಪೂಜೆ ಎಲ್ಲ ಆದಮೇಲೆ welcome drink ಇತ್ತಲ್ಲ, ಸೊ ಅದನ್ನು ಕೊಟ್ವಿ. ಅದಾದಮೇಲೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಆಲ್ರೆಡಿ ನಾನು ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ, ಅದನ್ನು ಶೇರ್ ಮಾಡಿದ್ವಿ. ಸೊ ತುಂಬ ಟೈಮ್ ಸ್ವಲ್ಪ ಎಲ್ಲರೂ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಅವ್ರವ್ರದ್ದು ಎಷ್ಟು ಮೆಮೊರೀಸ್ ಅಂದರೆ ಎಲ್ಲಿ ಒಂದು 3-4 ಅವರ್ಸಲ್ಲಿ ಎಲ್ಲಿ ಶೇರ್ ಮಾಡೋಕ್ಕಾಗತ್ತೆ ಹೇಳಿ. ಹಾಗೆ ಎಲ್ಲ ಫ್ರೆಂಡ್ಸ್ ಜೊತೆ ಸ್ವಲ್ಪ ಸೆಲ್ಫಿ, ಊಟ, ನಮ್ಮ ನಮ್ಮ ವಿಚಾರಗಳು ಪರ್ಸ್ನಲಾಗಿ ನಾವೀಗ ಹೇಗಿದ್ದೀವಿ, ಹೇಗೆ ಮಾಡ್ತಿದ್ದೀವಿ ಅನ್ನೋ ಥರದ್ದು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ, ಜೀವನದಲ್ಲಿ ಹಣನ ಯಾವಾಗ ಬೇಕಾದರೂ ಸಂಪಾದನೆ ಮಾಡ್ಬೋದು, ಆದರೆ ಗೆಳೆತನನ ದುಡ್ಡಿದ್ದಾಗ ಬರೋ ಫ್ರೆಂಡ್ಸೇ ಬೇರೆ, ನಮ್ಮ ಹತ್ರ ಏನೂ ಇಲ್ದ ಇದ್ದಾಗ ಎಲ್ಲ ಇದ್ದಾಗ ಇರೋ ಫ್ರೆಂಡ್ಸೇ ಬೇರೆ. ದಯವಿಟ್ಟು ಅಂಥ ನಿಸ್ವಾರ್ಥ ಫ್ರೆಂಡ್ಶಿಪ್ನ ಕಳ್ಕೊಳಕ್ಕೆ ಹೋಗಬೇಡಿ. ಸಮ್ಟೈಮ್ಸ್ ಹೆಂಗಾಗುತ್ತೆ ಹೇಳಿ, ರಿಲೇಟಿವ್ಸ್ ಅಂತ ಅಂದರೆ ನಾವೆಲ್ಲ ಚೆನ್ನಾಗಿದ್ದಾಗ, ನಾವು ಏನೂ ತೊಂದರೆ ಇಲ್ಲದೇ ಇದ್ದಾಗ ಅವರು ನಮ್ಮನ್ನು ಟ್ರೀಟ್ ಮಾಡೋ ರೀತಿಯೇ ಬೇರೆ ಥರ ಇರುತ್ತೆ. ನಮ್ಮ ಹತ್ರ ಏನಾದರೂ ಸ್ವಲ್ಪ ಏನಾದ್ರೂ ಅವರು ಅದು ಇದು ಅಂತ ಏನಾದ್ರು ಬಂದಾಗ ಅವ್ರ ಕೈ ಬಿಟ್ಟರು ಕೂಡ ಕೆಲವೊಂದು ಸಲ ಸ್ನೇಹಿತರು ಕೈ ಬಿಡಲ್ಲ. ನಿಜವಾಗ್ಲೂ ನಮ್ಮ ತಂದೆ ತಾಯಿ ನಮ್ಮ ಏಳ್ಗೆನ ನೋಡಿ ಸಂತೋಷ ಪಡ್ತಾರೆ, ಅದಾದ ತಕ್ಷಣ ನೆಕ್ಸ್ಟು ಸಂತೋಷ ಪಡೋದೇ ಗುರುಗಳು. ಅದರಲ್ಲೂ ಕೆಲವೊಂದು ತುಂಬ ಕಲ್ಮಶ ಇಲ್ದೇ ಇರೋ ಹೃದಯಗಳು ಅಂದರೆ ನಮ್ಮ ಜೊತೆ ಇರೋ ಸ್ನೇಹಿತರು ಅಲ್ವಾ. ನಾವು ಯಾವುದೇ ಒಂದು ಹುದ್ದೆಗೆ ಹೋಗಿರಲಿ, ನಾವು ಏನೇ ಒಂದು ಅಚೀವ್ಮೆಂಟ್ ಮಾಡಿರಲಿ, ಎಲ್ಲನೂ ಸಹ ನಿಸ್ವಾರ್ಥತನ ಇಲ್ಲದೆ, ಅಂದರೆ ಸ್ವಾರ್ಥತನ ಇಲ್ಲದೆ ಅವರು ತುಂಬು ಹೃದಯದಿಂದ ಪ್ರೀತಿಸ್ತಾರೆ. ನಮ್ಮ ಫ್ರೆಂಡ್ಸ್ ಎಲ್ಲ ಪಾಪ ನೆನ್ನೆ ಫ್ರೂಟ್ಸ್ ಎಲ್ಲ ತಂದಿದ್ದೆಲ್ಲ ಪ್ಯಾಕ್ ಮಾಡಿ ಅದನ್ನೆಲ್ಲ ಪ್ಯಾಕ್ ಮಾಡಿಟ್ಟಿದ್ರು. ನಿಜ ಎಲ್ಲರದು ಒಂದು ತುಂಬ ಎಫರ್ಟ್ಸ್ ಇದೆ. ನಾವಲ್ಲಿ ಜಸ್ಟು ಹೋಗಿ ಇದು ಮಾಡಿ ಒಂದು ಇನ್ಪುಟ್ ಎಲ್ಲ ಕೊಟ್ಟು ಒಂದು ಹಿಂಗೆ ಬರಬೇಕು ಅಂತ ಒಂದು ಮಾಡಿರ್ಬೋದು, ಬಟ್ ಬ್ಯಾಕ್ಗ್ರೌಂಡಲ್ಲಿ ಎಲ್ಲ ಕಡೆ ಓಡಾಡ್ಕೊಂಡು ಇಷ್ಟು ಒಂದು ಸ್ಟೇಜಿಗೆ ಬಂದು ಇಲ್ಲಿ ಮಾಡಬೇಕಲ್ಲ, ಎಷ್ಟು ಗ್ರೇಟ್ ಅಲ್ವಾ ಅಷ್ಟು ಮಾಡ್ಕೊಳ್ಳೋದಕ್ಕೆ. ನನಗಂತೂ ನಿಜವಾಗ್ಲೂ ಕೆಲವೊಂದು ಮೆಮೊರೀಸ್ ಅಂತ ಅಂದರೆ ಜೀವನ ಎಲ್ಲಿಂದ ಎಲ್ಲಿಗೆ ತಂದು ನಿಲ್ಲಿಸ್ಬಿಡುತ್ತೆ ಅಂತ ನೋಡಿ. ಈಗ ನಮ್ಮ ಗುರುಗಳು ಬೇಸಿಕ್ಸ್ ನಮ್ಗೆ ಇಷ್ಟು ಹೇಳ್ಕೊಡ್ಲಿಲ್ಲ ಅಂದಿದ್ರೆ ನಮಗೆ ನೆಕ್ಸ್ಟ್ ಕಾಲೇಜ್ ಲೆವೆಲ್ಗೆ ಹೋದಾಗ ನಿಜವಾಗ್ಲೂ ಇಷ್ಟೂ ಮಾಡೋಕ್ಕಾಗ್ತಿರ್ಲಿಲ್ಲ. ಸ್ಕೂಲಲ್ಲಿದ್ದಾಗಲೂ ಸ್ವಲ್ಪ ಬೋಲ್ಡ್ನೆಸ್ ಇದ್ದಿದ್ದರಿಂದ ಇವಾಗ್ಲೂ ಒಂದು ಸ್ಟೇಜ್ ಮೇಲೆ ಬಂದು ಮಾತಾಡೋದಕ್ಕಾದ್ರೂ ಸ್ವಲ್ಪ ಧೈರ್ಯ ಇದೆ. ಇಲ್ಲಾಂದರೆ ನಾವು ಇದೆಲ್ಲ ಕಲ್ತಿದ್ದೆ ಪ್ರೈಮರಿ ಹೈಸ್ಕೂಲಿಂದ ಅಂತಲೇ ಹೇಳ್ಬೋದು. ಹೈಸ್ಕೂಲಲ್ಲಿ ಹೆಂಗೆ ಅಂತ ಅಂದರೆ ಒಂದು ಮೆಚುರಿಟಿ ಲೆವೆಲ್ ಅಂತಂದರೆ ಇಲ್ಲ ಹಿಂಗೆ ಓದಬೇಕು ಹಿಂಗೆ ಮಾಡಬೇಕು ಅನ್ನೋದೊಂದಿತ್ತು. ನಮ್ಮ ಟೀಚರ್ಸ್ಗೆ ಅಟ್ಲೀಸ್ಟ್ ಏನಾದ್ರೂ ಒಂದು ಕ್ಲಾಸ್ ವರ್ಕಿಂದ ಹಿಡಿದು ಒಂದು ಏನೇ ಆಗಲಿ ಒಂದು ಕೇಳೋಂಥ ಧೈರ್ಯ ನನಗಂತೂ ಇತ್ತು ಆವಾಗಲಿಂದನೇ. ನನ್ನ ಬುದ್ಧಿ ಯಾವ ಥರ ಗೊತ್ತಾ, ಬರೀ ನಂದನ್ನು ನೋಡ್ಕೊಂಬಿಟ್ಟು ನಾನೊಬ್ಳದೇ ಸರಿ ಮಾಡ್ಕೊಬಿಟ್ರೆ ಆಗಲ್ಲ. ನಾವು ಬೆಳೆದು ನಮ್ಮ ಜೊತೇಲಿದ್ದವ್ರನ್ನ ಕೈ ಹಿಡಿದು ಬೆಳೆಸ್ತೀವಲ್ವ, ಆ ಥರ. ಏಕೆಂದರೆ ನಾನೊಬ್ಬಳೇ ನಾನು ನಾನು ಅನ್ನೋ ಥರದ್ದೇ ಆಗಿಬಿಟ್ರೆ ಚೆನ್ನಾಗಿರಲ್ಲ ಅದು. ನಮ್ಮ ಜೊತೇಲಿದ್ದವರು ನೀನು ಮಾಡು, ನೀನು ಬಾ, ಎಲ್ಲರೂ ಸೇರ್ಕೊಂಡು ಮಾಡಿದಾಗ್ಲೇ ಅದು ಚೆಂದ. ಆವಾಗಲೇ ಅದಕ್ಕೊಂದು ಕಳೆ ಅಂತ ಬರುವಂಥದ್ದು. ಇವಾಗ ನಾವು ಪ್ರೇಯರ್ ಮಾಡಿದಾಗಲೂ ಅಷ್ಟೇ, ಒಂದು ಪ್ರಿಪೇರ್ ಆಗಬೇಕು, ಇದು ಮಾಡಬೇಕು ಅಂದಾಗ್ಲೂ ಒಂದು ಸೆಲೆಕ್ಟ್ ಮಾಡಿ ನೀವು ಬನ್ನಿ, ಎಲ್ಲರೂ ಸೇರಿದ್ರೇ ಅಲ್ವಾ ಆ ಕಾರ್ಯಕ್ರಮ ಅಷ್ಟು ಚೆನ್ನಾಗಿ ಬರೋದಕ್ಕೆ ಸಾಧ್ಯ. ಎಲ್ಲ ಒಂದೊಂದು ಒಂದೊಂದು ಒಳ್ಳೆಯದೇ ಕೆಲಸದಲ್ಲಿದ್ದಾರೆ. ಎಷ್ಟು ಖುಷಿ ಆಗ್ತಿತ್ತು ಅಂದರೆ, ಅಟ್ಲೀಸ್ಟು ನೋಡಿ ನಾವೆಲ್ಲೇ ಇರಲಿ ಹೇಗೆ ಇರಲಿ ನಮ್ಮ ಮನ್ಸುಗಳು ಮಾತ್ರ ನಾವು ನಮ್ಮದು ನಮ್ಮವರು ಅಂತಲೇ ಇರುತ್ತೆ ಅಲ್ವಾ. ಈ ಎಲ್ಲರೂ ನೋಡಿದಾಗ್ಲೂ ಅಷ್ಟೇ, ಓ ಇವರಾ ಈಗ ಎಷ್ಟು ದೊಡ್ಡವರಾಗ್ಬಿಟ್ಟಿದ್ದಾರೆ ಅಂತ ಅನ್ನಿಸ್ತೆ. ಹೌದು, ಎಲ್ಲರಿಗೂ ಒಂದು 20 ವರ್ಷ ಆಗಿದೆ ಆಲ್ರೆಡಿ. ಒಂದು 10th ಮೀಟೆಲ್ಲ ಆಗಿ 17 ಇಯರ್ಸ್ ಅಂದ್ಕೊಳ್ಳಿ. ಬಟ್ ನಾವು 8ಕ್ಕೆ ಜಾಯ್ನ್ ಆಗಿ 2004ರಲ್ಲಿ. ಸೊ ಅಲ್ಲಿಂದ ಇಲ್ಲಿಗೆ 20 ಇಯರ್ಸ್ ಎಕ್ಸಾಕ್ಟಾಗಿ. ಮುಂದಿನ ವರ್ಷಕ್ಕೆ ನಮ್ಮ ಶಾಲೆಗೆ 75 ವರ್ಷ ಅಂದರೆ ಅಮೃತ ಮಹೋತ್ಸವ ನೋಡಬೇಕು, ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ. ಎಲ್ಲ ಡಿಸ್ಕಷನ್ಸಲ್ಲಿದೆ, ಹೇಗಾಗತ್ತೆ ಅಂತ ನೋಡಬೇಕು. ಇವತ್ತಿನ ದಿನ ಅಂತೂ ಮರೆಯೋಕ್ಕಾಗ್ದಿರೋಂಥ ದಿನ ಅಂತಲೇ ಹೇಳ್ಬೋದು. ನಮ್ಮ ಟೀಚರ್ಸ್ಗಳೆಲ್ಲರೂ ಕೂಡ ತುಂಬಾ ಖುಷಿಯಾಗಿದ್ದರು. ಯಾಕೆ ಅಂತ ಅಂದರೆ ಅವ್ರುಗಳ ಕಣ್ಣಲ್ಲಿ ನಾನು ನೋಡ್ತಿದ್ದಿದ್ದು ಒಂದೇ, ಓಕೆ ನಮ್ಮ ಕೈಯಲ್ಲಿರೋ ಮಕ್ಳುಗಳು ಹಿಂಗಾಗ್ತಾರೆ ಅಂತಲೇ ನಾವು ಅಂದ್ಕೊಂಡಿರಲಿಲ್ಲ. ಅಟ್ಲೀಸ್ಟ್ ಈ ಲೆವೆಲಲ್ಲಿದ್ದಾರೆ, ಈಗಲೂ ಇದೇ ಥರ ಇದ್ದಾರೆ ಅಂತ. ಯಾಕೆಂದರೆ ನಾನು ನೋಡ್ದಂಗೆ ನಮ್ಮ ಮಕ್ಳುಗಳೇ ಕೂಡ ಬೇರೆಯವ್ರಿಗೆ ಅಂತ ಇರಲಿ, ತಂದೆ ತಾಯಿ ಅಥವಾ ಟೀಚರ್ಸ್ಗೆ ನಾವು ಕೊಡ್ತಿದ್ದ ಬೆಲೆ, ರೆಸ್ಪೆಕ್ಟ್ ನಿಜವಾಗ್ಲೂ ಅಷ್ಟೊಂದು ಕೊಡೋದಕ್ಕಂತೂ ಹೋಗೋದು ನಾನಂತೂ ನೋಡಲಿಲ್ಲ. ಮುಂಚೆ ನಾವು ಅಟ್ಲೀಸ್ಟ್ ಅವ್ರಿಗೆ ಭಯ ಪಟ್ಕೊಂಡು ಅಥವಾ ಹೀಗಲ್ಲ ಹೀಗಿರಬೇಕು ಅಂದ್ಕೊಂಡು ಈ ಥರನೇ ಒಂದು ಚೌಕಟ್ಟಲ್ಲಿ ಬೆಳೆದಿದ್ವಿ. ಈಗಿನ ಜನ್ರೇಷನಲ್ಲಿ ಏನು ಮಕ್ಳುಗಳಿಗೆ ಒಂದು ಹೊಡಿಯೋಂಗಿಲ್ಲ, ಅದಕ್ಕಿಂತ ಮುಂಚೆನೇ ಒಂದು ಕಂಪ್ಲೇಂಟ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಅದು ಹೆಂಗಾಗ್ಬಿಟ್ಟಿದೆ ಅಂದರೆ ಒಂಥರ ಸೋಷಿಯಲ್ ಮೀಡಿಯಾ ಎಫೆಕ್ಟ್ ಹೆಂಗಾಗಿದೆ ಅಂದರೆ, ಟೀಚರ್ಸ್ಗೂ ಕೂಡ ಏನಾರು ಹೇಳಬೇಕು ಅಂದರೆ ಬಿಡಪ್ಪ ಏನಾರು ಆದರೆ ನಮ್ಮ ಅವ್ರ ಲೈಫ್ಗೂ ಇದಲ್ವ, ಯಾಕೆಂದರೆ ಅವ್ರನ್ನೇ ನಂಬ್ಕೊಂಡಿರೋಂಥ ಫ್ಯಾಮಿಲಿ ಇರುತ್ತೆ. ಏನಕ್ಕಪ್ಪ ನಮಗೆ ಅಟ್ಲೀಸ್ಟ್ ಹೆಂಗೋ ಇದ್ದೀವಿ ಅನ್ನೋ ಥರ ಫೀಲ್ ಮಾಡ್ಕೊಂಬಿಡ್ತಾರೆ.
ದಯವಿಟ್ಟು ತಂದೆ ತಾಯಿಗಳು ಅರ್ಥ ಮಾಡ್ಕೋಬೇಕು. ಟೀಚರ್ಸು ಕೂಡ ತುಂಬ ಸ್ಟ್ರಗಲ್ ಮಾಡ್ತಿರ್ತಾರೆ ಅಲ್ವಾ? ಮಕ್ಕಳು ಒಳ್ಳೆಯದಾಗಲಿ, ಅವರು ಚೆನ್ನಾಗಿ ಮುಂದೆ ಬರಲಿ ಅಂತಲೇ ಹೇಳಿರ್ತಾರೆ. ಅದರಿಂದ ಯಾವುದೇ ರೀತಿ ಉದ್ದೇಶ ಇರಲ್ಲ. ದಯವಿಟ್ಟು ಯಾವ ತಂದೆ ತಾಯಿನೇ ಆಗಲಿ, ಟೀಚರ್ಸು, ಮಕ್ಕಳು ಮತ್ತು ತಂದೆ ತಾಯಿ ಎಲ್ಲ ಚೆನ್ನಾಗಿದ್ದರೆ ಎಜುಕೇಷನ್ ಕೂಡ ಚೆನ್ನಾಗಿರುತ್ತೆ. ಇದು ನನ್ನ ಅನಿಸಿಕೆ. ವಿದ್ಯೆ ನೋಡಿ ಮಾರ್ಕ್ಸ್ ಮೂಲಕನೇ ಬಂದುಬಿಡಲ್ಲ. ನಾವು ವಿದ್ಯೆ ಹಿಂದೆ ಒಂದು ಸಂಸ್ಕಾರನ ಕಲಿತಾ ಹೋಗ್ತೀವಲ್ಲ, ಸಂಸ್ಕಾರ ಅನ್ನೋದು ತುಂಬ ಮುಖ್ಯ. ಈಗಿನ ಜನ್ರೇಷನಲ್ಲಿ ಅದು ಕಮ್ಮಿ ಆಗ್ತಿದೆ ಅಂತಲೇ ಹೋಗ್ಬೋದು. ದಯವಿಟ್ಟು ಮಕ್ಕಳಿಗೆ ಒಂದು ಮಾರ್ಕ್ಸ್ ಕಮ್ಮಿ ಆದ್ರೂ ಸಂಸ್ಕಾರನ ಹೇಳ್ಕೊಡಿ, ಅದೇನೇ ಮುಂದೆ ಎಲ್ಲೋ ತೊಗೊಂಡೋಗಿ ನಿಲ್ಲಿಸುತ್ತೆ. ನನಗಂತೂ ಇನ್ನೂ ಫ್ರೆಂಡ್ಸ್ ಇನ್ನೂ ಜಾಸ್ತಿ ಆಯಿತು, ಆ ಬಾಂಧವ್ಯ ಇನ್ನೂ ಗಟ್ಟಿ ಆಯಿತು. ನಮ್ಮ ಟೀಚರ್ಸು, ನಮ್ಮ ಫ್ರೆಂಡ್ಸು ಎಲ್ಲ ಮೀಟಾಗಿ ಒಂದು ಸುಂದರವಾದ ಸಮಯನ ಕಳೆದ್ವಿ ಅಂತಲೇ ಹೇಳ್ಬೋದು. ಬರ್ಬರ್ತಾ ನಮಗೆ ಕೊನೇಲಿ ತುಂಬ ಬೇಜಾರಾಗ್ತಾ ಹೋಗ್ತು, ಎಲ್ಲ ಇದೇ ಲಾಸ್ಟ್ ಅಲ್ಲ ಅಂತ. ಇನ್ನೊಂದು ಸಲ ಮೀಟ್ ಆಗೋಣ.